Hi friends, welcome back to my YouTube channel. ಇವತ್ತು ನಾನು ಯಾವ ರೀತಿಯಾಗಿ ಬಸವೇಶ್ವರ ಖಾನಾವಳಿಲಿ ಹಾಗೆ ಉತ್ತರ ಕರ್ನಾಟಕದ ಸ್ಪೆಷಲ್ shenga holige ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ತುಂಬಾ ಈಸಿಯಾಗಿ ಹಾಗೆ ಪರ್ಫೆಕ್ಟಾಗಿ ಮಾಡ್ಬೋದು. ಅರಿಯೋದಿಲ್ಲ, ಮುರಿಯೋದಿಲ್ಲ, ಏನಿಲ್ಲ. ನಾನು ತೋರಿಸೋ ರೀತಿ ನೀವು ಮಾಡ್ತಾ ಹೋದರೆ ಪರ್ಫೆಕ್ಟಾಗಿ ನೀವು ಶೇಂಗಾ ಹೋಳಿಗೆನ ಮಾಡ್ಕೋಬೋದು. ಹಾಗೆ ಇದು ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೆಯದು. ಮತ್ತು ನನ್ನ ಚಾನಲಲ್ಲಿ ನಾನು ಆಲ್ರೆಡಿ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರುವಂಥ ಹೋಳಿಗೆಗಳನ್ನ ಶೇರ್ ಮಾಡಿದ್ದೀನಿ. ನೀವಿನ್ನೂ ನೋಡಿಲ್ಲ ಅಂತ ಹೇಳಿದ್ರೆ ನಾನು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ನ ಕೊಟ್ಟಿರ್ತೀನಿ, ಹೋಗಿ ಚೆಕ್ ಮಾಡ್ಬೋದು. ಮೊದಲಿಗೆ ಈ ಕಪ್ಪಲ್ಲಿ ಒಂದೂವರೆ ಕಪ್ ಆಗೋಷ್ಟು ನಾನು ಮೈದಾನ ತೊಗೊಂಡಿದ್ದೀನಿ. ನೀವು ಬೇಕಂದರೆ ಗೋಧಿ ಹಿಟ್ಟಲ್ಲಿ ಕೂಡ ಮಾಡ್ಕೋಬೋದು. ಯಾವ ಹಿಟ್ಟಲ್ಲಿ ಮಾಡಿದ್ರೂ ಚೆನ್ನಾಗೇ ಬರುತ್ತೆ. ಇವಾಗ ಇದನ್ನು ನಾವು ಮೈದಾ ಹಿಟ್ಟನ್ನು ಯಾವ ರೀತಿಯಾಗಿ ಹೋಳಿಗೆಗೆ ಮಿತ್ಕೋತೀವೋ ಆ ರೀತಿಯಾಗಿ ಮಿತ್ಕೊಳ್ಳೋಣ. ನೀವು ತುಂಬ ಅಂದರೆ ನೀರು ನೀರು ಥರ ತೆಳ್ಳಗೆ ಮಿದ್ಕೊಳ್ಳೋಕೆ ಹೋಗಬಾರ್ದು. ನಾನು ತೋರಿಸ್ತೀನಿ ಯಾವ ರೀತಿ ಯಾವ ಹದವಾಗಿ ನೀವು ನಾದ್ಕೋಬೇಕು ಅಂತ. ಚಪಾತಿ ಹಿಟ್ಟಿನ ಹದಕ್ಕೆ ನಾವು ನಾದ್ಕೋಬೇಕಾಗುತ್ತೆ. ತುಂಬ ತೆಳ್ಳಗೆ ಇರಬಾರ್ದು ಶೇಂಗಾ ಹೋಳಿಗೆಗೆ. ನೋಡಿ, ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ತಾ ಒಳ್ಳೆ ಹದವಾಗಿ ನಾದಬೇಕು. ನೋಡಿ, ಈ ರೀತಿಯಾಗಿ ನಾನು ನಾದ್ಕೊಂಡಿದ್ದೀನಿ. ಇವಾಗ ಒಂದು ಸ್ವಲ್ಪ ಎಣ್ಣೆನ ಕೈಗೆ ಸವರ್ಕೊಂಡು ಈ ಎಣ್ಣೆನ ನೀಟಾಗಿ ಇದ್ರ ಮೇಲೆಲ್ಲ ಸ್ಪ್ರೆಡ್ ಮಾಡೋಣ. ಇಷ್ಟೇ ಎಣ್ಣೆ ಸಾಕು. ಇಷ್ಟು ಎಣ್ಣೆ ನಾವಿಲ್ಲಿ ಯೂಸ್ ಮಾಡಿದ್ರೆ ಇನ್ನು ನಾವು ಹೋಳಿಗೆ ಮುಗಿಯೋವರೆಗೂ ಎಲ್ಲೂ ಕೂಡ ಎಣ್ಣೆ ಯೂಸ್ ಮಾಡೋದೇ ಇಲ್ಲ, ತುಪ್ಪ ಕೂಡ ಯೂಸ್ ಮಾಡಲ್ಲ. ನಿಮಗೆ ತಿನ್ನೋದಕ್ಕೆ ಬೇಕಂದರೆ ಮಾತ್ರ ತುಪ್ಪ ಯೂಸ್ ಮಾಡ್ಕೋಬೋದು. ಈ ರೀತಿ ಎಣ್ಣೆ ಎಲ್ಲ ಸ್ಪ್ರೆಡ್ ಮಾಡಿ ಒಂದು ಬೌಲ್ನ ಮುಚ್ಚಿ ಇಟ್ಬಿಡೋಣ. ಒನ್ ಅವರ್ ಚೆನ್ನಾಗಿ ನೆನಿಬೇಕು. ಈಗ ಈ ಕಪ್ಪಲ್ಲಿ ಒಂದೂವರೆ ಕಪ್ ಆಗುವಷ್ಟು ಕಡಲೆ ಬೀಜನ ಚೆನ್ನಾಗಿ ಹುರಿದು ಇದರಲ್ಲಿರೋ ಸಿಪ್ಪೆ ತೆಗೆದು ಇಟ್ಕೊಂಡಿದ್ದೀನಿ. ಕಪ್ ಮೆಷರ್ಮೆಂಟ್ನ ಪಕ್ಕ ಕರೆಕ್ಟಾಗಿ ಇಟ್ಕೋಬೇಕು. ಇದಕ್ಕೆ ಎರಡು ಏಲಕ್ಕಿನ ಈ ರೀತಿ ಸಿಪ್ಪೆ ಬಿಡಿಸಿ ಹಾಕ್ತಾಯಿದ್ದೀನಿ. ಹಾಗೆಯೇ ಒಂದೆರಡು ಟೇಬಲ್ ಸ್ಪೂನ್ ಆಗುವಷ್ಟು ಎಳ್ಳನ್ನು ಕೂಡ ಹುರಿದ್ಬಿಟ್ಟು ಸೇರಿಸಿದ್ದೀನಿ. ನಾವು ಯಾವ ಕಪ್ಪಲ್ಲಿ ಮೆಷರ್ಮೆಂಟ್ ತೋರಿಸಿದ್ನೋ ಅದೇ ಕಪ್ಪಲ್ಲಿ ಒಂದು ಕಾಲು ಕಪ್ ಆಗುವಷ್ಟು ಬೆಲ್ಲನ ಚೆನ್ನಾಗಿ ಪುಡಿ ಮಾಡಿ ಸೇರಿಸ್ತಾ ಇದ್ದೀನಿ. ಹಾಗೆ ಗಟ್ಟಿ ಬೆಲ್ಲ ತೊಗೋಬೇಡಿ, ಚೆನ್ನಾಗಿ ಕುಟ್ಬಿಟ್ಟು ಪುಡಿ ಮಾಡಿ ತೊಗೊಳ್ಳಿ. ನೀಟಾಗಿ ಒಂದು ಬಾರಿ ಈ ರೀತಿಯಾಗಿ ಮಿಕ್ಸ್ ಮಾಡ್ಕೊಂಡ್ಬಿಡಿ. ಯಾಕಂತ ಹೇಳಿದ್ರೆ ಅದು ಎಲ್ಲ ಗ್ರೈಂಡರ್ಗೆ ಹಾಕಿದಾಗ ನೀಟಾಗಿ ಗ್ರೈಂಡ್ ಆಗಬೇಕು. ನೋಡಿ, ನಾನಿಲ್ಲಿ ಜಾರ್ನ ತೊಗೊಂಡಿದ್ದೀನಿ. ಮಿಕ್ಸಿ ಜಾರ್ನ ತೊಗೊಂಡು ನೀಟಾಗಿ ಇದನ್ನು ನಾವು ಆನ್ ಆಫ್ ಆನ್ ಆಫ್ ಮಾಡ್ತಾ ಒಂದು ಮೂರು ಸತಿ ಗ್ರೈಂಡ್ ಮಾಡಿದ್ರೆ ಸಾಕು. ಕಂಟಿನ್ಯೂಸ್ ಆಗಿ ರುಬ್ಬೇಡಿ, ಎಣ್ಣೆ ಬಿಟ್ಕೊಂಡು ಬಿಡುತ್ತೆ. ನೋಡಿ, ತರ್ತರಿಯಾಗಿ ನಾನು ಗ್ರೈಂಡ್ ಮಾಡಿಕೊಂಡು ಬಂದಿದ್ದೀನಿ. ಎಷ್ಟು ಚೆನ್ನಾಗಿ ಪರ್ಫೆಕ್ಟಾಗಿ ಬಂದಿದೆ ಅಂತ ಹೇಳ್ಬಿಟ್ಟು ಪಾಕ ಮಾಡೋಂಗಿಲ್ಲ, ಏನಿಲ್ಲ, ಪರ್ಫೆಕ್ಟಾಗಿ ಹದವಾಗಿ ನಾವು ಶೇಂಗಾ ಹೋಳಿಗೆನ ಮಾಡ್ಕೋಬೋದು. ನಾನು ಮಾಡಿಸಿರೋ ಮಾಡಿರೋ ರೀತಿ ನೀವು ಫಾಲೋ ಮಾಡ್ತಾ ಹೋಗ್ಬಿಟ್ರೆ ಪರ್ಫೆಕ್ಟಾಗಿ ನೀವು ಕೂಡ ಶೇಂಗಾ ಹೋಳಿಗೆನ ಮಾಡ್ಕೋಬೋದು. ಇವಾಗ ಇದು ರೆಡಿ ಆಯಿತು. ನೋಡ್ತಾ ಇದ್ದೀರಲ್ವ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳ್ಬಿಟ್ಟು ಹೋಳಿಗೆ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ಕೊಂಡು ಬಿಡೋಣ. ಇವಾಗ ಏನು ನಾವು ಮಾಡ್ಕೊಂಡಿದ್ವಲ್ಲ ಸ್ಟಫಿಂಗು, ಇದರಲ್ಲಿ ಉಂಡೆಗಳನ್ನ ಮಾಡ್ಕೊಳ್ಳೋಣ. ಉಂಡೆ ಯಾವ ರೀತಿ ಮಾಡಬೇಕಂದ್ರೆ ತುಂಬ ಪ್ರೆಸ್ಸಾಗಿ ಉಂಡೆಗಳನ್ನ ಕಟ್ಕೊಳ್ಳೋಕೆ ಹೋಗಬಾರ್ದು. ನೀಟಾಗಿ ಒಂದು ಬಾರಿ ಮಿಕ್ಸ್ ಮಾಡಿಕೊಂಡು ಲೈಟಾಗಿ ಈ ರೀತಿಯಾಗಿ ಕೈಯಿಂದ ಬೆರಳುಗಳಿಂದ ಉಂಡೆ ಕಟ್ಟಬೇಕು. ಮತ್ತು ಆ ಉಂಡೆನ ನಾವು ಜಸ್ಟ್ ಬೆರಳುಗಳಿಂದ ಹಿಂಗೆ ಪ್ರೆಸ್ ಮಾಡಿದ್ರೆ ಒಡೆದೋಗೋ ರೀತಿ ಇರಬೇಕು. ತುಂಬ ಗಟ್ಟಿಯಾಗಿ ನೀವು ಉಂಡೆ ಮಾಡ್ತು ಅಂದರೆ ಹೋಳಿಗೆ ಅರಿಬೇಕಾದ್ರೆ ಅದು ಒಂದೇ ಕಡೆ ಇರುತ್ತೆ. ಅದರಿಂದ ಲೈಟಾಗಿ ಸುಮ್ಮನೆ ರೌಂಡ್ ಶೇಪ್ ಬರಲಿ ಅಂತ ಅಷ್ಟೇ, ಶೇಪ್ ಬಂದರೆ ಸಾಕಾಗುತ್ತೆ. ನಾವು ಹಾಗೆ ತುಂಬ್ಕೊಂಡು ಮಾಡ್ಬೋದು. ಹಾಗೆ ತುಂಬ್ಕೊಂಡು ಮಾಡಿದ್ರೆ ಆ ಕಣ್ಕಾಗೆಲ್ಲ ಅಂಟ್ಕೋತಾ ಇರುತ್ತೆ. ಸೊ ಅದರಿಂದ ಈ ರೀತಿ ಮಾಡಿಕೊಂಡು ಇಟ್ಕೊಳ್ಳೋಣ. ಇವಾಗ ಈ ಮೈದಾದ ಕಣ್ಕ ಕೂಡ ಚೆನ್ನಾಗಿ ಒನ್ ಅವರ್ ನೆಂದಿದೆ. ಎಷ್ಟು ಚೆನ್ನಾಗಿ ನೆಂದಿದೆ ನೋಡಿ. ಈ ಹದ ಇರಬೇಕು ಶೇಂಗಾ ಹೋಳಿಗೆಗೆ. ಇದಕ್ಕಿಂತ ತೆಳ್ಳಗಿದ್ರೂ ಆಗಲ್ಲ, ಇದಕ್ಕಿಂತ ಗಟ್ಟಿ ಇದ್ರೂ ಕೂಡ ಚೆನ್ನಾಗಿ ಬರೋದಿಲ್ಲ. ಇವಾಗ ಇದನ್ನು ಚೆನ್ನಾಗಿ ನಾದ್ಕೋತಾ ಇದ್ದೀನಿ. ಇನ್ನೊಂದು ಎರಡು ನಿಮಿಷ ನಾದ್ಕೊಳ್ಳೋಣ, ಚೆನ್ನಾಗಿ ಸಾಫ್ಟ್ ಆಗಿರುತ್ತೆ. ಇವಾಗ ನಾವು ಈ ರೀತಿ ಮಡ್ಚ್ಕೊಂಡು ನಮಗೆ ಯಾವ ಸೈಜ್ಗೆ ಬೇಕೋ ಆ ಸೈಜ್ಗೆ ಉಂಡೆಗಳನ್ನ ತೊಗೋಬೇಕು. ಈ ಥರ ಮಾಡೋದ್ರಿಂದ ಎಲ್ಲ ಹೋಳಿಗೆಗಳು ಕೂಡ ಒಂದೇ ಸೈಜಲ್ಲಿ ಬರುತ್ತೆ. ನೀವು ಹಾಗೆ ಕೈಯಲ್ಲಿ ಉಂಡೆ ತೊಗೊಂಡ್ರೆ ಗೊತ್ತಾಗೋದಿಲ್ಲ. ಸೊ ನಾವು ದಪ್ಪನೂ ತೊಗೊಂಡ್ಬಿಡ್ತೀವಿ, ಸಣ್ಣನೂ ತೊಗೋತೀವಿ. ನಿಮಗೆ ಪರ್ಫೆಕ್ಟಾಗಿ ಬೇಕು ಹೋಳಿಗೆಗಳು ಅಂತ ಹೇಳಿದ್ರೆ ರೌಂಡಿಗೆ ಬೇಕಂದರೆ ಈ ರೀತಿ ಉಂಡೆಗಳನ್ನ ತೊಗೊಳ್ಳಿ. ಇವಾಗ ನಾನಿಲ್ಲಿ ಸ್ವಲ್ಪ ಒಣ ಹಿಟ್ಟು ಮೈದಾ ಕೂಡ ತೊಗೊಂಡಿದ್ದೀನಿ. ನಾವು ಮಾಡ್ಕೊಂಡಿರೋ ಉಂಡೆನ ತೊಗೊಂಡು ನೀಟಾಗಿ ಈ ರೀತಿ ರೋಲ್ ಮಾಡ್ಕೊಳ್ಳೋಣ. ಇವಾಗ ಸ್ವಲ್ಪ ಒಣ ಹಿಟ್ಟಲ್ಲಿ ನಾವು ಮಾಡ್ಕೊಂಡಿರೋಂಥ ಕಣ್ಕಾನ ಅದ್ಬಿಟ್ಟು ಈಗ ನಾವು ನೀಟಾಗಿ ಇದನ್ನು ಲಟ್ಸ್ತಾ ಹೋಗಬೇಕು. ಸ್ವಲ್ಪ ಲಟ್ಸ್ಕೊಂಡ್ರೆ ಸಾಕು, ಜಾಸ್ತಿ ದೊಡ್ಡದಾಗೆಲ್ಲ ಲಟ್ಸೋದು ಬೇಡ. ನೋಡಿ, ಈ ರೀತಿಯಾಗಿ ನಾನು ಲಟ್ಸ್ಕೊಂಡಿದ್ದೀನಿ. ನಾವು ಆವಾಗಲೇ ಏನು ಹೂರ್ಣ ಮಾಡ್ಕೊಂಡಿದ್ವಲ್ಲ ಅದನ್ನು ಶೇಂಗಾ ಹೂರ್ಣನ ಇದರೊಳಗಡೆ ಹಾಕಿ ಈ ರೀತಿ ಫೋಲ್ಡ್ ಮಾಡಿ ಪರೋಟ ಎಲ್ಲ ಯಾವ ರೀತಿ ಮಾಡ್ಕೋತೀವೋ ಸೇಮ್ ಅದೇ ರೀತಿ ಮಾಡಿಕೊಂಡು ಈ ರೀತಿ ತಿರುಗಿಸಿ ಮೇಲಿಂದ ಸ್ವಲ್ಪ ಪ್ರೆಸ್ ಮಾಡಿದ್ರೆ ನೋಡಿ ಅದು ಉಂಡೆ ಒಡೆದೋಗ್ಬಿಡುತ್ತೆ. ಆಮೇಲೆ ಎಲ್ಲ ಕಡೆ ನೀಟಾಗಿ ಆ ಶೇಂಗಾದು ಸ್ಪ್ರೆಡ್ ಆಗಿರುತ್ತೆ ಹೂರ್ಣ. ಈಗ ಮತ್ತೆ ಒಣ ಹಿಟ್ಟನ್ನ ಮೇಲೆ ಹಾಕ್ಕೊಂಡು ಲಟ್ಸ್ಕೊಳ್ಳೋಣ. ಲಟ್ಸೋದು ಕೂಡ ತುಂಬ ಅಂದರೆ ತುಂಬಾ ಈಸಿ. ನಾರ್ಮಲಾಗಿ ಒಂದೊಂದು ಸತಿ ಪರೋಟಗಳೇ ಒಡೆದೋಗ್ಬಿಡುತ್ತೆ. ಆದರೆ ನಾನು ತೋರಿಸಿರೋ ರೀತಿ ನೀವು ಈ ಶೇಂಗಾ ಹೋಳಿಗೆನ ಮಾಡಿದ್ರೆ ಪರ್ಫೆಕ್ಟಾಗಿ ಬರುತ್ತೆ. ಸ್ವಲ್ಪ ಕೂಡ ಹರಿಯೋದಿಲ್ಲ, ಮುರಿಯೋದಿಲ್ಲ, ಅಷ್ಟು ಚೆನ್ನಾಗಿ ಬರುತ್ತೆ. ನೋಡ್ತಾ ಇದ್ದೀರಲ್ವ, ಆಲ್ಮೋಸ್ಟ್ shenga holige ತೆ ಸ್ವಲ್ಪ ಚಿಕ್ಕ ಸೈಜಲ್ಲಿ ಇರುತ್ತೆ, ತುಂಬ ದೊಡ್ಡ ಸೈಜಲ್ಲಿ ಇರಲ್ಲ. ಆದ್ದರಿಂದ ಈ ಸೈಜ್ಗೆ ಇದ್ದರೆ ಸಾಕಾಗುತ್ತೆ shenga holige. ನೋಡ್ತಾ ಇದ್ದೀರಲ್ವ, ಕರೆಕ್ಟಾಗಿ ಪರ್ಫೆಕ್ಟಾಗಿ ಬರ್ತಾಯಿದೆ. ನೋಡಿ ಎಷ್ಟು ಚೆನ್ನಾಗಿ ಬರ್ತಾಯಿದೆ, ನೋಡಲಿಕ್ಕೆ ಖುಷಿ ಆಗ್ತಾಯಿದೆ, ತಿನ್ನಲಿಕ್ಕೂ ಕೂಡ ಅಷ್ಟೇ ರುಚಿಯಾಗಿರುತ್ತೆ. ನಾನು ಹಲಸಿನ ಹಣ್ಣಿನ ಹೋಳಿಗೆ ಕೂಡ ಹಾಕಿದ್ದೀನಿ. ನೀವಿನ್ನೂ ನೋಡಿಲ್ಲ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಚೆಕ್ ಮಾಡಿ. ಈಗ ಈ ಹೋಳಿಗೆ ರೆಡಿ ಆಯಿತು. ನಾವು ಯಾವ ರೀತಿ ಬೇಯಿಸ್ಕೊಳ್ಳೋದು ಅಂತ ಹೇಳ್ಬಿಟ್ಟು ನೋಡ್ಕೊಂಡು ಬರೋಣ. ಇಲ್ಲಿ ತವಾನ ಇಟ್ಕೊಂಡಿದ್ದೆ. ಇವಾಗ ತವಾ ಮೇಲೆ ನಾನು ಹೋಳಿಗೆನ ಸೇರಿಸಿದ್ದೀನಿ. ಹೋಳಿಗೆನ ಸೇರಿಸಿ ಆದಮೇಲೆ ಚೆನ್ನಾಗಿ ಅದು ಒಂದು ಕಡೆ ಬೇಯಬೇಕು. ಒಂದು ಕಡೆ ಬೆಂದಮೇಲೆ ಮತ್ತೆ ನಾವು ಇನ್ನೊಂದು ಕಡೆ ತಿರುಗಿಸಾಕಬೇಕು. ಈ ಹೋಳಿಗೆಗೆ ಯಾವುದೇ ರೀತಿ ಎಣ್ಣೆ ತುಪ್ಪ ಏನೂ ಹಾಕಿ ನಾವು ಬೇಯಿಸೋದು ಬೇಡ. ಯಾಕಂತ ಹೇಳಿದ್ರೆ ಅದರಲ್ಲೇ ಎಣ್ಣೆ ಬಿರು ಬಿಡುತ್ತೆ ಶೇಂಗಾದಲ್ಲಿ. ಸೊ ಅದರಿಂದ ಯಾವುದೇ ರೀತಿ ಎಣ್ಣೆ ಎಲ್ಲ ಏನೂ ಬೇಕಾಗೋದಿಲ್ಲ. ನೀಟಾಗಿ ಎರಡೂ ಕಡೆ ಕೂಡ ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ ಸಾಕಾಗುತ್ತೆ. ತುಂಬಾ ರುಚಿಯಾಗಿರುವಂಥ shenga holige ರೆಡಿ ಆಗಿಬಿಡುತ್ತೆ. ಖಂಡಿತವಾಗ್ಲೂ ನೀವು ಟ್ರೈ ಮಾಡಿ ನೋಡಿ. ಅಷ್ಟು ಪರ್ಫೆಕ್ಟಾಗಿ ಯಾರಿಗೂ ಕೂಡ ಯಾವತ್ತೂ ಮಾಡಿಲ್ಲ ಅನ್ನೋರು ಕೂಡ ಪರ್ಫೆಕ್ಟಾಗಿ ಮಾಡ್ಬೋದು. ಮತ್ತು ಇದು ಈ ಚಳಿಗಾಲಕ್ಕೆ ತುಂಬ ಒಳ್ಳೆಯದು, ಆರೋಗ್ಯಕ್ಕೂ ಕೂಡ. ಮಕ್ಳುಗಳಿಗೆ ಈ ರೀತಿಯಾಗಿ ಮಾಡಿಕೊಟ್ರೆ ಅವರು ಇಷ್ಟಪಡ್ತಾರೆ. ನೀವು ಒಂದು ಬಾರಿ ಮಾಡಿಟ್ಕೊಂಡ್ರೆ ಹದಿನೈದು ದಿನ ಇಪ್ಪತ್ತು ದಿನದವರೆಗೂ ಈ shenga holige ಏನೂ ಕೂಡ ಆಗೋದಿಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಆದರೆ ಶೇಂಗಾ ಹೋಳಿಗೆನ ಮಾಡಿದ ತಕ್ಷಣಕ್ಕೆ ಅದನ್ನು ಮುಚ್ಚಿಡಬಾರ್ದು. ಅದನ್ನು ಚೆನ್ನಾಗಿ ತಣ್ಣಗಾಗಲಿಕ್ಕೆ ಬಿಟ್ಟು ಆಮೇಲೆ ನಾವು ಎತ್ತಿಟ್ಕೊಂಡ್ರೆ ನಾನು ಹೇಳ್ದಾಗೆ ಹದಿನೈದರಿಂದ ಇಪ್ಪತ್ತು ದಿನದವರೆಗೂ ನಾವು ಯೂಸ್ ಮಾಡ್ಬೋದು. ಅಷ್ಟು ಚೆನ್ನಾಗಿ ಪರ್ಫೆಕ್ಟಾಗಿ ಬಂದಿರುತ್ತೆ. ಯಾವುದೇ ರೀತಿ ಎಣ್ಣೆ ತುಪ್ಪ ಏನೂ ಆಗದೆ ಇರೋ ಕಾರಣ ತುಂಬ ದಿನ ಇದು ಬರುತ್ತೆ. ಎಲ್ಲನೂ ಕೂಡ ಈ ರೀತಿಯಾಗಿ ಮಾಡ್ಕೊಂಡಿದ್ದೀನಿ ನೋಡಿ, ಎಷ್ಟು ಚೆನ್ನಾಗಿ ಪರ್ಫೆಕ್ಟಾಗಿ shenga holige ಬಂತಂತ ಹೇಳ್ಬಿಟ್ಟು ತುಂಬಾ ಚೆನ್ನಾಗಿ ಬಂದಿದೆ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತ. ನನಗೆ ಶೇಂಗಾ ಹೋಳಿಗೆನ ಈ ರೀತಿ ಹಾಕ್ಕೊಂಡು ಇದ್ರ ಮೇಲ್ಗಡೆ ತುಪ್ಪನ ಸ್ಪ್ರೆಡ್ ಮಾಡಿಕೊಂಡು ತಿನ್ನಲಿಕ್ಕೆ ತುಂಬ ಇಷ್ಟ ಆಗುತ್ತೆ. ಈ ರೀತಿ ತುಪ್ಪ ಸ್ಪ್ರೆಡ್ ಮಾಡಿಕೊಂಡು ನಾನೇನು ಮಾಡ್ತೀನಿ ಅಂದರೆ ಸ್ವಲ್ಪ ಈ ಶೇಂಗಾ ಕಣ್ ಹೂರ್ಣ ಏನು ಮಾಡಿಟ್ಕೊಂಡಿರ್ತೀನಲ್ಲ ಅದನ್ನು ಎತ್ತಿಟ್ಕೊಂಡು ಬಿಟ್ಟಿರ್ತೀನಿ. ನನಗೆ ಬೇಕಾದಾಗೆಲ್ಲ ಈ ರೀತಿ ಉದುರಿಸ್ಕೊಂಡು ರೋಲ್ ಮಾಡಿಕೊಂಡು ಅಥವಾ ಮುರ್ಕೊಂಡು ತಿಂತಾಯಿದ್ರೆ ತುಂಬಾ ರುಚಿಯಾಗಿರುತ್ತೆ. ನಿಮಗೆ ಯಾರಿಗೆ ಈ ರೀತಿ ತಿನ್ನಲಿಕ್ಕೆ ಇಷ್ಟ ಆಗುತ್ತೆ ಅಂತ ಕಾಮೆಂಟ್ ಮಾಡಿ ತಿಳಿಸಿ. ನೋಡಿದ್ರಲ್ವಾ ಫ್ರೆಂಡ್ಸ್, ಯಾವ ರೀತಿಯಾಗಿ ಸಿಂಪಲ್ಲಾಗಿ ಈಸಿಯಾಗಿ shenga holige ಮಾಡೋದು ಅಂತ ಹೇಳ್ಬಿಟ್ಟು. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗಿ. ನಿಮಗೆ ಯಾವ ರೀತಿ ರೆಸಿಪಿಗಳು ವಿಡಿಯೋಗಳು ಬೇಕಂತ ಕಾಮೆಂಟ್ ಮಾಡಿ ತಿಳಿಸಿ. ಮತ್ತೆ ನಾಳೆ ಸಿಗೋಣ ಒಂದು ಹೊಸ ವಿಡಿಯೋ ಜೊತೆ. ಬಾಯ್.